ನಮಸ್ಕಾರ, aralumalligepaakashaale ಗೇ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ವೆಜಿಟೇಬಲ್ ದೋಸಾ ಹೆಂಗೆ ಮಾಡೋದಂತ ನೋಡೋಣ. ಮಾಡೋದು ಅಗ್ದಿ ಸರಳ ಐತಿ, ಹೆಂಗೆ ಮಾಡೋದಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ, ನೋಡುವ ಸ್ಕಿಪ್ ಮಾಡಬೇಡ್ರಿ. ಬರ್ರಿ ಹಂಗಾದ್ರೆ ನೋಡೋಣ ಇದನ್ನು ಹೆಂಗೆ ಮಾಡೇವಂತ. ಅಗ್ದಿ ಸರಳ ಐತಿ ವಿಧಾನ ಮಾಡೋದು, ನಾ ಹೇಳಿಕತ್ತೀನಿ. ನೀವು ದೋಸೆ ಬ್ಯಾಟರ್ ಮಾಡ್ಕೊಂಡಿರ್ತಿರಲ್ಲ, ಅದರೊಳಗೆ ಮಾಡ್ಕೋಬಹುದು. ಇಲ್ಲಿ ಏನೇನು ತೊಗೊಂಡೀನಿ ಅಂತ ನೋಡ್ರಿ. ದೋಸೆ ಹಿಟ್ಟು ತೊಗೊಂಡೀನಿ ನಾನು. ದೋಸೆ ಮಾಡಿದ್ದು ನೀವು ದೋಸೆಗೆ ಹಿಟ್ಟಂತೂ, ದೋಸೆ ಹಿಟ್ಟಂತೂ ಎಲ್ಲರ ಮನ್ಯಾಗ ಇರತ್ತದ. ದೋಸೆ ಹಿಟ್ಟು ಮಾಡ್ಕೊಳಕ್ಕೆ ನಾವು ಏನು ಮಾಡಿರ್ತೀವಿ, ಒಂದು ಬಟ್ಲ ಉದ್ದಿನ ಬೇಳೆಗೆ 3 ಬಟ್ಲ ಅಕ್ಕಿ ಹಾಕಿ ನೆನೆ ಹಾಕಿ ಸ್ವಲ್ಪ ಉದ್ದಿನ, ಸ್ವಲ್ಪ ಮೆಂತ್ಯ ಮತ್ತು ಅವಲಕ್ಕಿ ಹಾಕಿ ರುಬ್ಬಿಟ್ಕೊಂಡಿರ್ತೀವಿ. ಅದೇ ಟೈಪ್ ನಾನಿದು ದೋಸೆಗೆ ಹಿಟ್ಟು ರುಬ್ಬಿಟ್ಕೊಂಡಿನಿ. ಆ ಹಿಟ್ಟಿನ್ಯಾಗ ನಾನು ಇದು ವೆಜಿಟೇಬಲ್ ದೋಸೆ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಬರ್ರಿ ಹಂಗಾದ್ರೆ ನೋಡೋಣ. ಇದಕ್ಕೆ ಮತ್ತೇನು ಪದಾರ್ಥ ತೊಗೊಂಡಿನಂತ. ನಾನಿಲ್ಲಿ ತರಕಾರಿ ಎಷ್ಟಿತ್ತು ಅಷ್ಟು ತರಕಾರಿ ತೊಗೊಂಡಿನಿ. ಬೀಟ್ರೂಟ, ಕ್ಯಾರೆಟ, ಕ್ಯಾಬೇಜ, ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿ, ಹಸಿಮೆಣಸಿನ್ಕಾಯಿ ಇಷ್ಟೂ ಎಲ್ಲ ತೊಗೊಂಡಿನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಉಪ್ಪು, ಖಾರ ಇಷ್ಟು ಪದಾರ್ಥ ನಾವು ತೊಗೋಬೇಕಾಗ್ತದೆ. ಇಲ್ಲಿ ಕೆಂಪು ಖಾರದ ಪುಡಿ ಮತ್ತು ಉಪ್ಪು ತೊಗೊಂಡೀನಿ ಸ್ವಲ್ಪ. ಆಮ್ಯಾಗ ಸ್ವಲ್ಪ ದೋಸೆಗೆ ಹಾಕ್ಲಕ್ಕ ಎಣ್ಣೆ. ಇಷ್ಟು ಪದಾರ್ಥ ಅದು ಆದ್ರೆ ಸಾಕು. ಬರ್ರಿ ಈಗ ಮಾಡೋದು ಹೆಂಗಂತ ನೋಡೋಣ. ಇದಕ್ಕೆ ಚಟ್ನಿದದು ಅವಶ್ಯಕತೆ ಇಲ್ಲ, ನೀವು ಹಂಗನೂ ತಿನ್ಬೋದು. ಇಲ್ಲ ನೀವು ಚಟ್ನಿ ಮಾಡಿರ್ತೀರಿ, ದೋಸೆ ಜೋಡಿ ಚಟ್ನಿ ಮಾಡಿರ್ತೀರಿ, ಆ ಟೈಪ್ ಚಟ್ನಿ ಮಾಡಿ ತಿಂದರೂ ನಡೀತದೆ. ನಾನಿಲ್ಲಿ ಗ್ಯಾಸಿನ ಮ್ಯಾಗ ಒಂದು ತವಿ ಕಾಯ್ಲಕ್ಕೆ ಇಟ್ಟಿದ್ದೆ ನೋಡಿರಿ. ತವಿ ಕಾಯ್ದ ನಂತರ ನೀವು ದೋಸೆ ಹೆಂಗೆ ಹಾಕೋತೀರಿ ಹಂಗೆ ದೋಸೆ ಹಾಕೋರಿ, ಸ್ವಲ್ಪ ದಪ್ಪ ಹಾಕೋರಿ ಅದ್ರಾಗೆ. ಇದನ್ನು ಅದ್ರ ಮ್ಯಾಗ ಇದು ಹಸಿ ತರಕಾರಿ ಏನಿರ್ತದಲ್ಲ, ಕ್ಯಾಬೇಜ, ಕ್ಯಾರೆಟ, ಬೀಟ್ರೂಟ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕ್ರಿ. ಎಲ್ಲನೂ ಹಾಕಿ ಇದನ್ನು ಮತ್ತು ಇದರ ತಪ್ಪಲು ಪಲ್ಯನೂ ಹಾಕ್ಕೋಬೋದು ನೀವು. ತಪ್ಪಲು ಪಲ್ಯ, ಮೆಂತಿ ಪಲ್ಯ, ಸಬ್ಬಸಿಗೆ ಪಲ್ಯ ಮತ್ತು ಪಾಲಕ ಈ ಟೈಪನ್ನು ನೀವು ಹಾಕ್ಕೊಂಡು ಮಾಡ್ಕೋಬೋದು. ನಿಮ್ಮ ಮಕ್ಕಳು ಯಾರು ತರಕಾರಿ ತಿನ್ನಂಗಿಲ್ಲ, ತರಕಾರಿ ತಿನ್ನೋಕೆ ಯಾರು ಬೇಡ ನಮ್ಗೆ ತರಕಾರಿ ಸೇರಂಗಿಲ್ಲ ಅಂತಾರೆ, ಊಟದ ಜೊತೆ ತರಕಾರಿ ಎಲ್ಲ ಥರ ತಿನ್ನೋಕೆ ಯಾರು ಇದು ಮಾಡ್ತಿರ್ತಾರೆ, ಮಕ್ಕಳಾಗಿರ್ಬೋದು ದೊಡ್ಡವರಾಗಿರ್ಬೋದು, ಅವ್ರಿಗೆ ಈ ಟೈಪ ವಾರದಾಗ ಒಂದು ಸಲ ಎರಡು ಸಲ ಅದು ಈ ಟೈಪ ನೀವು ಎಲ್ಲ ಥರ ತರಕಾರಿ ಹಾಕಿ ದೋಸೆ ಮಾಡಿಕೊಡ್ರಿ, ತಿಂತಾರೆ. ಭಾಳ ರುಚಿಯಾಗಿರ್ತದೆ ಮತ್ತು ಟೇಸ್ಟೂ ಹತ್ತದ. ಈಗ ಇದೆಲ್ಲ ಹಾಕಿದ ನಂತರ, ದೋಸೆ ಹಿಟ್ಟು ಹಾಕಿದ ನಂತರ, ಇದೆಲ್ಲ ತರಕಾರಿ ಹಾಕಿದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಳ್ಳೋರು ತುಪ್ಪ ಹಾಕ್ಕೊಂಡ್ರು ನಡೀತದೆ, ಎಣ್ಣೆ ಹಾಕ್ಕೊಂಡ್ರು ನಡೀತದೆ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿನಿ. ನಂತರ ಇದನ್ನು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ನಾವು ತೊಗೊಂಡಿರ್ತೇವೆ ಏನೆಲ್ಲ ಕಡ್ಚಿ ಅದರಲ್ಲೇ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಕೆಳಗೆ ಹಿಟ್ಟು ಹಸಿ ಇರ್ತದಲ್ಲ, ಅದ್ರೊಳಗೆಲ್ಲ ಮೆತ್ಕೋತದೆ ಇದು. ಸ್ವಲ್ಪ ನಾವು ಇದನ್ನು ಪ್ರೆಸ್ ಮಾಡ್ಕೊಂಡು ಬಿಡಬೇಕು ಮೊದಲೇ.
ಹಾಕಿದ ನಂತರನೇ ಆಮ್ಯಾಗ ಒಂದು ಸ್ವಲ್ಪ ಮ್ಯಾಗ ಒಂದು ಲಿಡ್ಡ ಮುಚ್ಚಿಬಿಡಬೇಕು. ಒಂದು 2 ನಿಮಿಷದವರೆಗೂ ಸಣ್ಣ ಉರಿ ಮ್ಯಾಗ ಚೆಂದಾಗಿ ಕೆಂಪಾಗಿ ಬೇಯ್ತದೆ, ಹಿಟ್ಟು ಎಲ್ಲ ಬೇಯ್ತದೆ ಮತ್ತು ನಾವು ಹಾಕಿದ ತರಕಾರಿನೂ ಎಲ್ಲ ಕುದ್ದಂಗೆ ಆಗಿರ್ತದೆ. ಆಮೇಲೆ ಇದನ್ನು ನಾವು ಹೊಳಿಸಿ ಹಾಕಿ ಮತ್ತೊಂದು ಸಲ ಬೇಯಿಸಿ ತಕ್ಕೋಬೇಕು. ಮತ್ತೊಂದು ಸೆಕೆಂಡ 2 ಸೆಕೆಂಡ. ಇದು 5 ನಿಮಿಷದೊಳಗೆ ಅಂತೀರಿ, 5 ನಿಮಿಷವೂ ಇಲ್ಲ, ನಾನು ವಿಡಿಯೋನೇ ನಿಮಗೆ ತೋರಿಸ್ಲಿಕ್ಕತ್ತೀನಿ. 4 ನಿಮಿಷ 13 ಸೆಕೆಂಡದ್ದಾಗಿದೆ. ನಾವೆಲ್ಲರೂ ತರಕಾರಿ ಹೆಚ್ಚಿಟ್ಕೊಂಡು ಈ ಟೈಪ್ ಮಾಡ್ಕೊಲಿಕ್ಕೆ ನಮಗೆ 2ರಿಂದ 3 ನಿಮಿಷ ಟೈಮ ಸಾಕು. ಅಷ್ಟರೊಳಗೆ ನಾವಿದು ತರಕಾರಿ ದೋಸೆ ಮಾಡ್ಕೋಬೋದು. ಜರ ಡಿಫ್ರೆಂಟ್ ಟೈಪದ್ದು ಬೇರೆ ಥರ ಮಕ್ಕಳಿಗೆ ಮಾಡಿಕೊಟ್ಟಂಗೂ ಆಗ್ತದೆ, ನಾವು ಮಾಡಿ ತಿಂದಂಗೂ ಆಗ್ತದೆ. ಈ ಟೈಪ ನೀವು ಒಮ್ಮೆ ಮಾಡಿ ನೋಡಿರಿ. ನೋಡಿದ್ರಲ್ಲ, ನಮ್ಮದು ದೋಸೆ ಈಗ ರೆಡಿ ಆಯಿತು. ರೆಡಿ ಆದ ನಂತರ ನಾವು ಸ್ವಲ್ಪ ಉಪ್ಪು ಮತ್ತೊಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ಕೋಬೇಕು. ಇದು ಯಾಕಪ್ಪ ಅಂದ್ರೆ ನಾವು ಏನು ತರಕಾರಿ ಹಾಕಿರ್ತೀವಲ್ಲ ಹಸಿದು, ಅದೆಲ್ಲ ಸಪ್ಪಗಿರ್ತದೆ. ಅದಕ್ಕೆ ಅದ್ರ ಜೋಡಿ ಇದು ಮ್ಯಾಚ್ ಆಗಲಿ ಅಂಥೇಳಿ ಎಲ್ಲ ಕುಡ್ಕೊಲಿ, ಬಾಯಿಗೆ ದೋಸೆ ಟೇಸ್ಟ್ ಹತ್ತಲಿ ಅಂಥೇಳಿ ಸ್ವಲ್ಪ ಉಪ್ಪು ಖಾರ ಉದುರಿಸ್ಕೋಬೇಕು. ಈಗ ನೋಡಿರಿ, ನಮ್ದು ವೆಜಿಟೇಬಲ್ ದೋಸೆ ರೆಡಿ ಆಯಿತು. ಧನ್ಯವಾದಗಳು.